ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತೇನೆ. ದೇವರು ಕೊಟ್ಟ ಈ ಒಂದು ಹೊಸ ದಿನಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡೋಣ. ದೇವರು ಕೊಟ್ಟ ಈ ಆಯುಷ್ಕಾಲಕ್ಕಾಗಿ, ಸೌಖ್ಯಕ್ಕಾಗಿ, ದೇವರ ವಾಕ್ಯವನ್ನು ಕೇಳುವಂತೆ ಕೊಟ್ಟ ಕೃಪೆಗಾಗಿ ದೇವರಿಗೆ ಸ್ತೋತ್ರ, ದೇವರಿಗೆ ಧನ್ಯವಾದಗಳು. ಇವತ್ತು ಕೂಡ ಒಂದು ವಾಕ್ಯವನ್ನು ನಾವು ನೋಡೋಣ. ಯೋಬನ ಪುಸ್ತಕ ಇಪ್ಪತ್ತೇಳನೇ ಅಧ್ಯಾಯ ಆರನೆಯ ವಾಕ್ಯ, The book of Job chapter twenty seven verse six. ನನ್ನ ನೀತಿಯನ್ನು ಎಂದಿಗೂ ಬಿಡದೆ ಭದ್ರವಾಗಿ ಹಿಡಿದುಕೊಳ್ಳುವೆನು. ನನ್ನ ಜೀವಮಾನದ ಯಾವ ದಿನಚರಿಯಲ್ಲಿಯೂ ಮನಸ್ಸಾಕ್ಷಿಯು ತಪ್ಪು ತೋ ಹೊರಿಸು ತಪ್ಪು ತೋರಿಸುವುದಿಲ್ಲ. ನೋಡಿರಿ, ನನ್ನ ನೀತಿಯನ್ನು ಎಂದಿಗೂ ಬಿಡದೆ ಭದ್ರವಾಗಿ ಹಿಡಿದುಕೊಳ್ಳುವೆನು. ನಾನು ನನ್ನ ನೀತಿಯನ್ನು ಬಿಡದೆ ಭದ್ರವಾಗಿ ಹಿಡಿದುಕೊಳ್ಳುವೆನು. ಯೋಬನು ಹೇಳುವ ಒಂದು ಕಾರ್ಯ, ಯೋಬನು ಮಾಡಿದ ಒಂದು ತೀರ್ಮಾನ. ತನ್ನ ಜೀವನದಲ್ಲಿ ಅವನು ದೊಡ್ಡ ನೀತಿವಂತನು, ದೊಡ್ಡ ಐಶ್ವರ್ಯವಂತನು, ಆ ಪ್ರದೇಶದಲ್ಲಿಯೇ ದೊಡ್ಡ ಐಶ್ವರ್ಯವಂತನು. ಆದರೆ ಅಂಥ ದೊಡ್ಡ ಐಶ್ವರ್ಯವುಳ್ಳ, ದೇವರಿಗೆ ಭಯಪಡುವ ನೀತಿಯುಳ್ಳ ಒಂದು ವ್ಯಕ್ತಿಯಾದ ಯೋಬನು ಮಾಡಿದ ತೀರ್ಮಾನ, ಮಾಡುವ ಅರಿಕೆಯನ್ನು ನೋಡಿರಿ. ಎಂತಹ ಮಾತು ಅವನು ಹೇಳುತ್ತಾ ಇದ್ದಾನೆ, ನಾನು ನನ್ನ ನೀತಿಯನ್ನು ಎಂದಿಗೂ ಬಿಡದೆ ಗಟ್ಟಿಯಾಗಿ, ಟೈಟಾಗಿ, ಭದ್ರವಾಗಿ ಹಿಡಿದುಕೊಳ್ಳುವೆನು. ನನ್ನ ನೀತಿವಂತಿಕೆಯನ್ನು ನನ್ನ ಜೀವಮಾನವೆಲ್ಲ ಒಂದು ದಿನಚರಿಯಲ್ಲಿಯಾದರೂ ಮನಸ್ಸಾಕ್ಷಿಯು ತಪ್ಪು ತೋರಿಸುವುದಿಲ್ಲ. ನನ್ನ ಮನಸ್ಸಾಕ್ಷಿ ನನ್ನನ್ನು ತಪ್ಪು ಹೊರಿಸುವುದಕ್ಕೂ ಅಥವಾ ನನ್ನ ಜೀವನದಲ್ಲಿ ತಪ್ಪನ್ನು ತೋರಿಸುವುದಕ್ಕೂ ನಾನು ಒಂದು ದಿನ ಕೂಡ ಬಿಡದೆ ನಾನು ನನ್ನ ನೀತಿವಂತಿಕೆ, ಮೈ ರೈಚಸ್ ಲಿವಿಂಗ್, ನನ್ನ ಯಥಾರ್ಥ ಜೀವನ, ಧರ್ಮದ ಜೀವನವನ್ನು, ದೇವರಿಗೆ ಭಯಪಡುವ ಜೀವನ, ಕೇಡನ್ನು ತೊ ದಿಂದ ದೂರವಾಗುವ, ಕೇಡನ್ನು ತೊಲಗಿಸುವ ಜೀವನ, ಕೇಡು ಮಾಡದ ಜೀವನ ನಾನು ಗಟ್ಟಿಯಾಗಿ ಹಿಡಿದುಕೊಳ್ಳುವೆನು. ನನ್ನ ನಾಲಿಗೆಯಿಂದಲೋ ನನ್ನ ತುಟಿಯಿಂದಲೋ ಯಾವ ದುಷ್ಟ ಮಾತು, ಅನ್ಯಾಯದ ಮಾತು ನಾನು ಬರಗೊಡಿಸುವುದಿಲ್ಲ. ನನ್ನ ನಾಲಿಗೆಯಿಂದ ನಾನು ಪಾಪ ಮಾಡುವುದಿಲ್ಲ ಎಂಬುದಾಗಿ ಎಲ್ಲ ತೀರ್ಮಾನ ಮಾಡಿಕೊಂಡನು. ತೀರ್ಮಾನ ಮಾಡಿಕೊಂಡದು ಮಾತ್ರ ಅಲ್ಲ, ಅವನು ಗಟ್ಟಿಯಾಗಿ ಹಿಡಿದುಕೊಂಡನು. ಅವನು ಯೋಚನೆ ಮಾಡಿ ನೋಡ್ರಿ, ಒಂದೇ ದಿನದಲ್ಲಿ ಅವನು ಎಲ್ಲವನ್ನ ಕಳಕೊಂಡನು. ಮಕ್ಕಳನ್ನು ಕಳಕೊಂಡನು, ಆಸ್ತಿ ಪಾಸ್ತಿ, ಮೃಗಜೀವನ, ಐಶ್ವರ್ಯ, ಸಂಪತ್ತು, ಬೆಳ್ಳಿ ಬಂಗಾರ, ಆಳುಗಳು, ವಸ್ತುಗಳು ಎಲ್ಲವನ್ನ ಕಳಕೊಂಡು ಬೀದಿಗೆ ಬಂದ, ಮೈತುಂಬ ಬೂದಿ ಹಾಕ್ಕೊಂಡು, ಮೈತುಂಬ ಗುಳ್ಳೆಗಳು, ಅನಾರೋಗ್ಯದಿಂದ ಬಳಲುತ್ತಾ ಇದ್ದ ಯೋಬನು ಅವನು ಮಾಡಿದ್ದೇನು, ಮಾಡುತ್ತಾ ಇದ್ದದ್ದು ಏನು, ಅವನು ಡಬಲ್ ಆಗಿ ಆಶೀರ್ವಾದ ಹೊಂದುವುದಕ್ಕೆ ಕಾರಣ ಏನು? ಬರೀ ನೀತಿವಂತಿಕೆ ಅವನು ಆರಂಭದಲ್ಲಿ ಇದ್ದನು ಎಂಬುದಾಗಿ ಅಲ್ಲ, ಅವನು ಆ ನೀತಿವಂತಿಕೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ದೇವರು ಪ್ರಾರ್ಥನೆಯಲ್ಲಿ ನನಗೆ ಹೇಳಿಕೊಟ್ಟ ಈ ವಿಷಯ, ನಾವು ಪ್ರಾರ್ಥನೆ ಮಾಡಬೇಕು ಈ ರೀತಿಯಾಗಿ. ನಮ್ಮ ನೀತಿವಂತಿಕೆಯನ್ನು ಬಿಡಬಾರದು, ಟೈಟಾಗಿ ಅದನ್ನು ಹಿಡ್ಕೋಬೇಕು, ದೇವರ ಪಾದವನ್ನು ಹಿಡ್ಕೋಬೇಕು. ಹಾಲೆಲೂಯ್ಯ. ನೋಡಿರಿ, ಆಸ್ತಿಯನ್ನು ಹಿಡ್ಕೊಂಡು ಹಿಡುವುದಕ್ಕೆ ಆಗುವುದಿಲ್ಲ. ಯೋಬನಿಗೆ ತನ್ನ ಮಕ್ಕಳನ್ನು, ಆಸ್ತಿಯನ್ನು, ಮೃಗಜೀವನ, ತನ್ನ ಸಂಪತ್ತು, ಬೆಳ್ಳಿ ಬಂಗಾರವನ್ನು, ಐಶ್ವರ್ಯವನ್ನು ಹಿಡಿದು ಇಟ್ಟುಕೊಳ್ಳಲು ಆಗಲಿಲ್ಲ. He couldn't hold back, he couldn't keep it. ಆದರೆ ಅವನು ಹೇಳುತ್ತಾ ಇದ್ದಿದ್ದೇನು? ನನ್ನ ನೀತಿವಂತಿಕೆ, ನನ್ನ ಯಥಾರ್ಥ ಜೀವನ, ನನ್ನ ಪರಿಶುದ್ಧ ಜೀವನ. ಯೋಸೇಪನು ಅವನ ಮೇಲಂಗಿಯನ್ನು ಎಳೆದಳು ತಪ್ಪು ಮಾಡುವುದಕ್ಕಾಗಿ, ಆದರೆ ಅದನ್ನು ಬಿಟ್ಟುಕೊಟ್ಟು ಅವನು ತನ್ನ ಪರಿಶುದ್ಧ ಜೀವನವನ್ನು ಕಾಪಾಡುವುದಕ್ಕೆ ಓಡಿದನು ಎಂಬುದ ಗಟ್ಟಿಯಾಗಿ ನಮ್ಮ ಪರಿಶುದ್ಧ ಜೀವನ, ನೀತಿವಂತಿಕೆಯನ್ನು ಹಿಡಿದುಕೊಳ್ಳುವಾಗ ಖಂಡಿತ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಕಷ್ಟ ಕಾಲದಲ್ಲಿ ಇದೀವಾ, ದುರ್ಘಟನೆಯಲ್ಲಿ ಇದೀವಾ, ನೀತಿವಂತಿಕೆಯನ್ನು ಹಿಡಿದು hold on to your righteousness, hold on to your holiness, hold on to your godliness. ಖಂಡಿತ ಡಬಲ್ ಆಶೀರ್ವಾದ, ಡಬಲ್ ಆಶೀರ್ವಾದ. ಕಳೆದದೆಲ್ಲ ವಾಪಸ್ ದೇವರು ನಮಗೆ ಕೊಡುತ್ತಾರೆ. ದೇವರು ಈ ಮಾತುಗಳಿಂದ ನಿಮ್ಮನ್ನು ಆಶೀರ್ವದಿಸಲಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವಾ. ಹಾಲೆಲೂಯ. ಪರಿಶುದ್ಧಾತ್ಮನು ಇವತ್ತು ನಮ್ಮನ್ನು ನಮ್ಮನ್ನು ನೋಡಿ ಹೇಳುವ ಕಾರ್ಯ, He's reminding you or he's giving you a a hint. ನಿಮಗೆ ಒಂದು ಸೀಕ್ರೆಟನ್ನು ಹೇಳಿಕೊಡುತ್ತಾ ಇದ್ದಾರೆ. ನಿನ್ನ ಕಷ್ಟ ಕಾಲ, ನಿನ್ನ ಯುದ್ಧ ಕಾಲ, ನಿನ್ನ ಬರಗಾಲ ಎಲ್ಲ ಕಳೆದುಕೊಂಡ ಕಾಲ, ನಿರ್ಗತಿಯಾಗಿ ಇರುವ ಕಾಲದಲ್ಲಿ ನೀನು ನಿನ್ನ ನೀತಿವಂತಿಕೆಯನ್ನು ಮಾತ್ರ ಬಿಡಬೇಡ, ನಿನ್ನ ಒಳ್ಳೆತನವನ್ನು ಬಿಡಬೇಡ, ದೇವರಿಗೆ ಭಯಪಡುವ ಭಯವನ್ನು ಬಿಡಬೇಡ, ನಿನ್ನ ಪರಿಶುದ್ಧ ಜೀವನವನ್ನು, ನಿನ್ನ ಧರ್ಮದ ಜೀವನವನ್ನು ಬಿಡಬೇಡ. ಬೇರೆ ಎಲ್ಲ ನಿನ್ನಿಂದ ಹೋಗಬಹುದು, ಆದರೆ ಈ ಒಂದು ಗುಣಗಳ ಲಕ್ಷಣಗಳನ್ನು ನೀನು ಇಟ್ಟುಕೋಬೇಕು, ಗಟ್ಟಿಯಾಗಿ ಹಿಡಿದುಕೋ. ಜೀವಮಾನವೆಲ್ಲ ಯಾರು ತಪ್ಪು ತೋರಿಸದ ಹಾಗೆ, ನಿನ್ನ ಮನಸ್ಸಾಕ್ಷಿ ಕೂಡ ತಪ್ಪು ಹೇಳದಂತೆ ನೀನು ಗಟ್ಟಿಯಾಗಿ ಹಿಡಿದು ಬಿಡದೆ ಬಿಡದೆ ಹಿಡಿದಿಕ್ಕೋ. Do not give up, do not leave. Hallelujah.
Do not turn to your right or left. ಆಗ ಖಂಡಿತವಾಗಿಯೂ ದೇವರು ನೀನು ಕಳೆದುಕೊಂಡ ಎಲ್ಲವನ್ನು ದೇವರು ಎರಡಾಗಿ ಕೊಟ್ಟು ನಿನ್ನನ್ನು ಎರಡು ಪಟ್ಟು ಆಶೀರ್ವಾದ ಮಾಡುತ್ತಾರೆ. ಹಾಲೆಲೂಯ. ನಿನ್ನನ್ನು ಗೌರವಪಡಿಸುತ್ತಾರೆ, ನಿನ್ನನ್ನು ವಾಸಿ ಮಾಡುತ್ತಾರೆ. ಇದೇ ಗತಿಯಲ್ಲಿ ನಾವು ಇರುವುದಿಲ್ಲ. ದೇವರು ನಮ್ಮ ಸ್ಥಿತಿಯನ್ನು ಬದಲಿ ಮಾಡುತ್ತಾರೆ. ದೇವರು ಇದನ್ನು ಅನೇಕರನ್ನು ನೋಡಿ ಹೇಳುತ್ತಾ ಇದ್ದಾರೆ, ಮಗನೇ ಮಗಳೇ, ನೀತಿವಂತಿಕೆಯನ್ನು ಬಿಡಬೇಡ. ಶತ್ರು ಬಂದು ಹೇಳುತ್ತಾನೆ, ದೂಷಿಸು, ದೇವರನ್ನ ದೂಷಿಸು, ನೀತಿವಂತನಾಗಿ ಇನ್ನೂ ಯಾಕೆ ಇದೆಯಾ ನೀನು, ಇನ್ನೂ ಯಾಕೆ ಧರ್ಮಿಷ್ಠನಾಗಿದೆಯಾ, ಇನ್ನೂ ಯಾಕೆ ಒಳ್ಳೆಯವನಾಗಿದೆಯಾ, ತಪ್ಪು ಮಾಡು, ಅನ್ಯಾಯ ಮಾಡು ಎಂಬುದಾಗಿ ಪ್ರೇರೇಪಣೆ ಬರಬಹುದು ನಿನ್ನ ಕಿವಿಗಳಲ್ಲಿ. ದೇವರು ಹೇಳುತ್ತಾ ಇದ್ದಾರೆ, ಇಲ್ಲ, ನೀತಿವಂತಿಕೆಯನ್ನು ಗಟ್ಟಿಯಾಗಿ ಹಿಡಿದುಕೋ, ಬೇರೆ ಎಲ್ಲ ನಿನ್ನ ಕೈ ಬಿಟ್ಟು ಹೋದರೂ ನಾನು ನಿನಗೆ ವಾಪಸ್ ಕೊಡುತ್ತೇನೆ, ನಿನ್ನ ನೀತಿ ಧರ್ಮದ ಜೀವನ ಬಿಡಬೇಡ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ದೇವರೇ, ಈ ದಿನದಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಅಪ್ಪ, ನೀನೇ ನಮಗೆ ಬಲ ಕೊಡು, ಶಕ್ತಿ ಕೊಡು, ನಮ್ಮ ಗಟ್ಟಿಯಾಗಿ ನಿಲ್ಲುವುದಕ್ಕೆ ಬಲ ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೋಬನ ಜೀವನದಿಂದ ನಾವು ಕಲಿತುಕೊಳ್ಳುವ ಮುಖ್ಯವಾದ ಕಾರ್ಯ, ಅವನು ಎರಡು ಪಟ್ಟು ಆಶೀರ್ವಾದ ಹೊಂದುವುದಕ್ಕೆ ಮುಖ್ಯವಾದ ಕಾರ್ಯ, ತನ್ನ ನೀತಿವಂತಿಕೆಯನ್ನು ಆತನು ಬಿಟ್ಟು ಬಿಡಲಿಲ್ಲ, ಗಟ್ಟಿಯಾಗಿ ಹಿಡಿದುಕೊಂಡನು. ದೇವರು ಅವನನ್ನು ಕೈ ಬಿಡಲಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.